ನೀವು ಎಫ್ ಡಿ ಎ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಗೆ ತಯಾರಿ ಮಾಡ್ತಿದ್ದೀರಾ? ಹಾಗಾದರೆ ಈ ಹದಿನೈದು ಪ್ರಶ್ನೆಗಳು ನಿಮಗೆ ಪಾಸ್ ಆಗೋಕೆ ಸಹಾಯ ಮಾಡುತ್ತವೆ. ಚಾಲೆಂಜ್ ಸ್ವೀಕರಿಸ್ತೀರಾ? ಬನ್ನಿ, ನಿಮ್ಮ ಜಿ ಕೆ ಪರೀಕ್ಷೆ ಪ್ರಾರಂಭವಾಗುತ್ತಿದೆ ಈಗಲೇ. ನಮಸ್ಕಾರ ಸ್ನೇಹಿತರೆ, ಜಿ ಕೆ ತರಂಗ ಕನ್ನಡ ಚಾನೆಲ್ಗೆ. ಇಂದು ನಾವು ನೋಡೋಣ ಎಫ್ ಡಿ ಎ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಹುಮುಖ್ಯ ಹದಿನೈದು ಸಾಮಾನ್ಯ ಜ್ಞಾನ ಪ್ರಶ್ನೆಗಳು. ಪ್ರತಿ ಉತ್ತರದ ಜೊತೆ ಚಿಕ್ಕ ವಿವರಣೆ ಸಹ ಇದೆ. ನೋಡಿ, ಕಲಿಯಿರಿ ಮತ್ತು ಕಮೆಂಟ್ನಲ್ಲಿ ಎಷ್ಟು ಸರಿಯಾಗಿ ಉತ್ತರಿಸಿದ್ದೀರೋ ಹೇಳಿ. ಪ್ರಶ್ನೆ ಒಂದು, ಭಾರತದ ಸಂವಿಧಾನದ ರಚನೆಗೆ ಎಷ್ಟು ದಿನಗಳ ಸಮಯ ತೆಗೆದುಕೊಂಡರು? ನಿಮ್ಮ ಆಪ್ಷನ್ಸ್: ಎ ಎರಡು ವರ್ಷ ಹತ್ತು ತಿಂಗಳು, ಬಿ ಮೂರು ವರ್ಷ ಒಂದು ತಿಂಗಳು, ಸಿ ನಾಲ್ಕು ವರ್ಷ ಆರು ತಿಂಗಳು, ಡಿ ಐದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಎ ಎರಡು ವರ್ಷ ಹತ್ತು ತಿಂಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೇತೃತ್ವದ ಸಂವಿಧಾನ ಸಭೆಯು ಈ ಸಮಯದಲ್ಲಿ ಪೂರ್ಣ ಸಂವಿಧಾನವನ್ನು ರಚಿಸಿತು. ಪ್ರಶ್ನೆ ಎರಡು, ಜ್ಞಾನಪೀಠ ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ ನೀಡಲಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಕ್ರೀಡೆ, ಬಿ ಸಾಹಿತ್ಯ, ಸಿ ವಿಜ್ಞಾನ, ಡಿ ಸಂಗೀತ. ಸರಿಯಾದ ಉತ್ತರ ಆಪ್ಷನ್ ಬಿ ಸಾಹಿತ್ಯ. ಜ್ಞಾನಪೀಠ ಭಾರತದಲ್ಲಿ ಸಾಹಿತ್ಯ ಕ್ಷೇತ್ರದ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ಪ್ರಶ್ನೆ ಮೂರು, ಭಾರತದಲ್ಲಿ ಹೆಮ್ಮಾಡಿ ಶೈಲಿಯ ವಾಸ್ತುಶಿಲ್ಪ ಯಾವ ರಾಜ್ಯದಲ್ಲಿ ಪ್ರಸಿದ್ಧ? ನಿಮ್ಮ options: A Karnataka, B Kerala, C Tamil Nadu, D Maharashtra. ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ. ಹೆಮ್ಮಾಡಿ ಶೈಲಿಯ ಕಲ್ಲಿನ ರಚನೆಗಳು ಕರ್ನಾಟಕದ ಬೇಲೂರು, ಹಳೆಬೀಡು ಭಾಗಗಳಲ್ಲಿ ಪ್ರಸಿದ್ಧವಾಗಿವೆ. ಪ್ರಶ್ನೆ ನಾಲ್ಕು, ಹೈಡ್ರೋಜನ್ ಅನಿಲದ ರಾಸಾಯನಿಕ ಸಂಕೇತ ಯಾವುದು? ನಿಮ್ಮ options: A H two, B O two, C C O two, D N two. ಸರಿಯಾದ ಉತ್ತರ option A H two. Hydrogen ವಿಶ್ವದ ಅತಿ ಹಗುರವಾದ ಮೂಲಧಾತುವಾಗಿದೆ. ಪ್ರಶ್ನೆ ಐದು, ಕಂಪ್ಯೂಟರ್ನ ತಂದೆ ಯಾರು? ನಿಮ್ಮ options: A Charles Babbage, B Bill Gates, C Alan Turing, D Steve Jobs. ಸರಿಯಾದ ಉತ್ತರ option A Charles Babbage. Charles Babbage ಅವರು ಹದಿನೆಂಟುನೂರ ಇಪ್ಪತ್ತೆರಡರಲ್ಲಿ ಮೊದಲ ಮೆಕ್ಯಾನಿಕಲ್ ಕಂಪ್ಯೂಟರ್ ಅನ್ನು ವಿನ್ಯಾಸ ಮಾಡಿದರು. ಪ್ರಶ್ನೆ ಆರು, ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ನ ಮುಖ್ಯ ಕಚೇರಿ ಎಲ್ಲಿದೆ? ನಿಮ್ಮ options: A New York, B Geneva, C London, D Paris.
ಸರಿಯಾದ ಉತ್ತರ ಆಪ್ಷನ್ ಬಿ ಜಿನೇವಾ. ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿ WHO ಸಂಸ್ಥೆಯು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಸ್ಥಾಪನೆಯಾಯಿತು. ಪ್ರಶ್ನೆ ಏಳು: ಭೂಮಿ ತನ್ನ ಅಕ್ಷದ ಮೇಲೆ ತಿರುಗಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ನಿಮ್ಮ ಆಪ್ಷನ್ಸ್: ಎ ಹನ್ನೆರಡು ಗಂಟೆ, ಬಿ ಇಪ್ಪತ್ನಾಲ್ಕು ಗಂಟೆ, ಸಿ ಮೂವತ್ತಾರು ಗಂಟೆ, ಡಿ ನಲವತ್ತೆಂಟು ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ನಾಲ್ಕು ಗಂಟೆ. ಭೂಮಿ ಪೂರ್ಣ ಸುತ್ತು ಮುಗಿಸಲು ಸರಾಸರಿ ಇಪ್ಪತ್ತ್ಮೂರು ಗಂಟೆ ಐವತ್ತಾರು ನಿಮಿಷ ತೆಗೆದುಕೊಳ್ಳುತ್ತದೆ. ಪ್ರಶ್ನೆ ಎಂಟು: ಪ್ರಪಂಚದ ಮೊದಲ ಹೃದಯ ಪ್ರತಿರೂಪ ಶಸ್ತ್ರಚಿಕಿತ್ಸೆ ಯಾವ ದೇಶದಲ್ಲಿ ನಡೆಯಿತು? ನಿಮ್ಮ ಆಪ್ಷನ್ಸ್: ಎ ಅಮೆರಿಕ, ಬಿ ದಕ್ಷಿಣ ಆಫ್ರಿಕಾ, ಸಿ ಫ್ರಾನ್ಸ್, ಡಿ ರಷ್ಯಾ. ಸರಿಯಾದ ಉತ್ತರ ಆಪ್ಷನ್ ಬಿ ದಕ್ಷಿಣ ಆಫ್ರಿಕಾ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಡಾಕ್ಟರ್ ಕ್ರಿಸ್ಟಿಯನ್ ಬಾರ್ನಾರ್ಡ್ ಅವರು ಮೊದಲ ಹೃದಯ ಬದಲಾವಣೆ ಮಾಡಿದರು. ಪ್ರಶ್ನೆ ಒಂಬತ್ತು: ಯಾವ ವಿಟಮಿನ್ನ ಕೊರತೆಯಿಂದ ರಾತ್ರಿ ಕಣ್ಣು ಕಾಣದೆ ಹೋಗುವುದು? ನಿಮ್ಮ options: A vitamin A, B vitamin B twelve, C vitamin C, D vitamin D. ಸರಿಯಾದ ಉತ್ತರ option A vitamin A. Vitamin A ದೃಷ್ಟಿಗೆ ಮುಖ್ಯ. ಅದರ ಕೊರತೆಯಿಂದ ನೈಟ್ ಬ್ಲೈಂಡ್ನೆಸ್ ಉಂಟಾಗುತ್ತದೆ. ಪ್ರಶ್ನೆ ಹತ್ತು: ಪ್ರಪಂಚದ ಮೊದಲ ಆಸ್ಪತ್ರೆ ಯಾವ ದೇಶದಲ್ಲಿ ಸ್ಥಾಪಿಸಲಾಯಿತು? ನಿಮ್ಮ options: A Bharat, B Greece, C Egypt, D China. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಪ್ರಾಚೀನ ಭಾರತದಲ್ಲಿ ತಕ್ಷಶಿಲಾ ಮತ್ತು ನಳಂದ ವಿಶ್ವವಿದ್ಯಾಲಯಗಳಲ್ಲಿ ಆಸ್ಪತ್ರೆಗಳು ಇದ್ದವು. ಪ್ರಶ್ನೆ ಹನ್ನೊಂದು: ಯಾವ ಗ್ರಹವನ್ನು ಮಾರ್ನಿಂಗ್ ಸ್ಟಾರ್ ಎಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್: ಎ ಮಂಗಳ, ಬಿ ಶುಕ್ರ, ಸಿ ಬುಧ, ಡಿ ಗುರು. ಸರಿಯಾದ ಉತ್ತರ ಆಪ್ಷನ್ ಬಿ ಶುಕ್ರ. ಶುಕ್ರ ಗ್ರಹ ಸೂರ್ಯೋದಯಕ್ಕೂ ಮುಂಚೆ ಕಾಣುತ್ತದೆ. ಆದ್ದರಿಂದ ಅದನ್ನು ಮಾರ್ನಿಂಗ್ ಸ್ಟಾರ್ ಎಂದು ಕರೆಯುತ್ತಾರೆ. ಪ್ರಶ್ನೆ ಹನ್ನೆರಡು: ಯಾವ ಹಣ್ಣು ಹೃದಯದ ಸ್ನೇಹಿತ ಎಂದು ಕರೆಯಲ್ಪಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ಮಾವು, ಬಿ ಸೇಬು, ಸಿ ಬಾಳೆಹಣ್ಣು, ಡಿ ದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಬಿ ಸೇಬು. ಪ್ರತಿದಿನ ಸೇಬು ತಿನ್ನುವುದರಿಂದ ಹೃದಯದ ಆರೋಗ್ಯ ಉತ್ತಮವಾಗಿರುತ್ತದೆ. "An apple a day keeps the doctor away" ಎಂಬ ಮಾತು ಪ್ರಚಲಿತವಿದೆ. ಪ್ರಶ್ನೆ ಹದಿಮೂರು: ಬಾಹ್ಯಾಕಾಶದ ಅತ್ಯಂತ ಬಿಸಿ ಗ್ರಹ ಯಾವುದು? ನಿಮ್ಮ ಆಪ್ಷನ್ಸ್: ಎ ಬುಧ, ಬಿ ಶುಕ್ರ, ಸಿ ಮಂಗಳ, ಡಿ ಗುರು.
ಸರಿಯಾದ ಉತ್ತರ ಆಪ್ಷನ್ ಬಿ ಶುಕ್ರ. ಶುಕ್ರ ಗ್ರಹದ ವಾತಾವರಣ ಕಾರ್ಬನ್ ಡೈಆಕ್ಸೈಡ್ನಿಂದ ತುಂಬಿದೆ. ತಾಪಮಾನ ನಾಲ್ಕುನೂರ ಅರವತ್ತೈದು ಡಿಗ್ರಿ ಸೆಲ್ಸಿಯಸ್ ವರೆಗೆ ಏರುತ್ತದೆ. ಪ್ರಶ್ನೆ ಹದಿನಾಲ್ಕು, ನಮ್ಮ ಗ್ಯಾಲಕ್ಸಿಯ ಹೆಸರು ಏನು? ನಿಮ್ಮ options: A Andromeda, B Saturn, C Milky Way, D Orion. ಸರಿಯಾದ ಉತ್ತರ option C Milky Way. Milky Way ಅಂದರೆ ಹಾಲಿನ ಹಾದಿ. ಇದು ನೂರಾರು ಕೋಟಿ ನಕ್ಷತ್ರಗಳನ್ನು ಹೊಂದಿದೆ. ಪ್ರಶ್ನೆ ಹದಿನೈದು, ಸೂರ್ಯನ ಹೃದಯ ಭಾಗವನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ options: A core, B chromosphere, C photosphere, D corona. ಸರಿಯಾದ ಉತ್ತರ ಆಪ್ಷನ್ ಎ ಕೋರ್. ಕೋರ್ನಲ್ಲಿ ನ್ಯೂಕ್ಲಿಯರ್ ಫ್ಯೂಷನ್ ನಡೆಯುತ್ತದೆ. ಅಲ್ಲಿ ಶಕ್ತಿ ಹುಟ್ಟುತ್ತದೆ. ಒಮ್ಮೆ ನಿಮ್ಮ ಹಾಗೆ ವಿದ್ಯಾರ್ಥಿಯೊಬ್ಬ ಎಫ್ ಡಿ ಎ ಪರೀಕ್ಷೆಗೆ ತಯಾರಿ ಮಾಡುತ್ತಿದ್ದನು. ಅವನಿಗೆ ತುಂಬಾ ಕಷ್ಟವಾಗುತ್ತಿತ್ತು. ಆದರೆ ದಿನಕ್ಕೆ ಹತ್ತು ಹದಿನೈದು ಪ್ರಶ್ನೆ ಓದಿ ಅಭ್ಯಾಸ ಮಾಡ್ತಾ ಹೋದ. ಪರೀಕ್ಷೆಯ ದಿನ ಅವನು ನಗುತ್ತಾ ನಗುತ್ತಾ ಪೇಪರ್ ಬರೆದ. ಏಕೆಂದರೆ ಅವನಿಗೆ ಪ್ರತಿ ಪ್ರಶ್ನೆಯ ಉತ್ತರ ಗೊತ್ತಿತ್ತು. ನೀವು ಅವನಂತಾಗಬೇಕಾದರೆ ನೀವು ಈಗಲೇ ಅಭ್ಯಾಸ ಶುರು ಮಾಡಿ. ನೀವು ಈ ವಿಡಿಯೋನಿಂದ ಎಷ್ಟು ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿದ್ದೀರಾ? ಕಮೆಂಟ್ನಲ್ಲಿ ನಿಮ್ಮ ಸ್ಕೋರ್ ಬರೆಯಿರಿ. ಮತ್ತಷ್ಟು F D A, P S I ಮತ್ತು ಎಸ್ ಡಿ ಎ ಪರೀಕ್ಷೆಗಳಿಗೆ ಉಪಯುಕ್ತ ಕ್ವಿಜ್ಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಜಿಕೆ ತರಂಗ, ಕಲೀರಿ ರಂಜನೆಯಿಂದ. ನಿಮ್ಮ ಕನಸಿನ ಸರ್ಕಾರಿ ಕೆಲಸದತ್ತ ಪ್ರತಿದಿನ ಒಂದು ಹೆಜ್ಜೆ ಮುಂದೆ ಇಡಿ.